KARKALA ಪರಶುರಾಮ ಥೀಮ್ ಪಾರ್ಕಿನ ವಿಚಾರ ಇದು ಬಹಳ ಇವತ್ತು ರಾಜ್ಯ ಅಲ್ಲ, ದೇಶ ಅಲ್ಲ, ಪ್ರಪಂಚದಲ್ಲಿ ಒಂದ್ಸಲ ಇದ್ಯಾಕೆ KARKALAದಲ್ಲಿ ಇಷ್ಟು ದೊಡ್ಡ ಕೆಟ್ಟ ಕೆಲಸ ಆಯ್ತಾ ಅಂತ ನೋಡುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಒಂದು 2 ಕೋಟಿಯ ಮೂರ್ತಿಯ ಸ್ಥಾಪನೆಗೆ ಒಂದು 2.5 ಕೋಟಿ ರೂಪಾಯಿಯ ಅಲ್ಲಿ ಆಡಂಬರದ ಆಚರಣೆಯನ್ನು ಮಾಡಿ ಎಲ್ಲ ಕೆಟ್ಟ ಕೆಲಸ ಮಾಡಿದ್ದು ಇಡೀ ಸಮಾಜ ಗೊತ್ತಿದೆ. ಇವತ್ತು ಅಲ್ಲಿ ಒಂದು ಮೂರ್ತಿ ನಿಂತಿದೆ. ಏನಂದ್ರೆ ಅದಕ್ಕೆ ಕಾಲಿನ ಸೊಂಟಗಿಂತ ಮೇಲೆ ಯಾವುದೇ ಭಾಗ ಇಲ್ಲ. ನಮ್ಮ ಉತ್ಸವ ಆದ ನಂತರ ತಟ್ಟಿರಾಯ ಕೆಳಗಡೆ ಕಾಲಿರ್ತದೆ, ಮೇಲ್ಗಡೆ ಖಾಲಿ ರಾಡ್ ಕಾಣ್ತದೆ. ಅಂತ ಒಂದು ಹೀನಾಯ ಪರಿಸ್ಥಿತಿಯಲ್ಲಿ ಉಂಟು. ಇವತ್ತು ಒಂದು ಕೆಳಗೆ ಇರುವ ಸಾಕ್ಷಿ ಇವತ್ತು ನಮ್ಮ ಮುಖ್ಯಮಂತ್ರಿಯಿಂದ ಅದು ತನಿಖೆಯ ಹಂತದಲ್ಲಿದೆ. ಆದರೂ ಅದೆಲ್ಲವನ್ನು ಧಿಕ್ಕರಿಸಿ ಅದೇ ನಾಗಮೋಹನ್ ದಾಸ್ ಆಯೋಗದ ಅವರು ಸಹ ಸೈಟಿಗೆ ಬಂದು ನೋಡಿ ಹೋಗಿದ್ದಾರೆ. ಅದು ಯಾವುದೇ ಒಂದು ರಿಪೋರ್ಟ್ ಬರುವ ಮೊದಲೇ ಇಲ್ಲಿ ಆ ಒಂದು ಮೂರ್ತಿಯನ್ನು ಇಲ್ಲಿಂದ ತಗೊಂಡು ಹೋಗುವ ಹುನ್ನಾರ ನಡೆಸ್ತಿದ್ದಾರೆ. ಅದು ನನಗೆ ನಿನ್ನೆ ಗಮನಕ್ಕೆ ಬಂತು. ಇವತ್ತು ನಾನು ಜಿಲ್ಲಾಧಿಕಾರಿಗಳ ಬಳಿ ಸಹ ಹೋಗಿದ್ದೆ, ಅಲ್ಲಿ ಸಹ ಅವರ ಹತ್ರ ಹೋಗಿ ವಿಚಾರಿಸಿದೆ. ಆಗ ಅದನ್ನು ಕೇಳಿ ಬಹಳ ಬೇಜಾರಾಯಿತು. ಅದನ್ನು ನೀವು 2 ವಾರದೊಳಗೆ ಕೃಷ್ಣನಾಯ್ಕಿಗೆ ಏನಂತ ಆದೇಶ ಕೊಡಿ ಅಂತ ಹೇಳಿದೆ ವಿನಃ ಅಲ್ಲಿ ಇರುವ ಮೂರ್ತಿಯನ್ನು ತಗೊಂಡು ಹೋಗಿ ಅಂತ ಹೇಳಿಲ್ಲ. ಕೃಷ್ಣನಾಯ್ಕ is already defaulter. ಅವ ಇಲ್ಲಿಯ ತಗೊಂಡ GST ನಲ್ಲಿ GST ಕಟ್ಟದೆ ಅವನ GST number block ಮಾಡಿದ್ದಾರೆ. ಅದರಿಂದ ಅವನಿಗೆ ಸಹ ಮಾಡುವ ಸಾಮರ್ಥ್ಯ ಸಹ ಇಲ್ಲ. ನಮ್ಮಲ್ಲಿ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಕೆಂಪೇಗೌಡನ ಮೂರ್ತಿ ಮಾಡಿದವರಿದ್ದಾರೆ, ಅದೇ ಬೆಳಗಾವಿಯಲ್ಲಿ ನಮ್ಮ ಶಿವಾಜಿ ಮೂರ್ತಿ ಮಾಡಿದವರಿದ್ದಾರೆ. ಹಾಗೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಕಂಚಿನ ಮೂರ್ತಿಯನ್ನು ಜಗತ್ತಲ್ಲಿ ಮಾಡಿದ್ದೇನಿಲ್ಲ. ಅಂಚೆ ತುಂಬಾ ನುರಿತ ಜನರಿದ್ದಾರೆ. ಅವರ ಮೂಲಕ ಇದನ್ನು ಮಾಡಿಸಬೇಕೇ ವಿನಃ ಪುನಃ ಡಿಫಾಲ್ಟರ್ ಆದ ಕೃಷ್ಣನಾಯಕನಿಗೆ ಮೂರ್ತಿ ಕೊಡುವುದು ಕೇವಲ ಈಗ ಜನರಿಗೆ ಅಸಹ್ಯವಾಗಿ ನೋಡುವ ಮೂರ್ತಿಯನ್ನು ಅಲ್ಲಿಂದ ಒಂದು ತೆಗೆಯುವ ಹುನ್ನಾರ ಬಿಟ್ಟರೆ ಅದನ್ನು ಪುನಃ ಮೂರ್ತಿ ಮಾಡುವುದಲ್ಲ. ಮೂರ್ತಿಯನ್ನು ಸದ್ಯ ಅದನ್ನು ಅಲ್ಲಿ ಮಾಡಬೇಕಾದ್ರೂ ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಉಂಟು. ನಿಮಗೆ ಗೊತ್ತಿದ್ದ ಹಾಗೆ ಹಿಂದಿನ ಸರ್ಕಾರ ಇರುವಾಗನೇ ಮಾರ್ಚಲ್ಲಿ ಇದು ಗೋಮಾಳ ಜಾಗ, ಇಲ್ಲಿ ಯಾವುದೇ ಆಕ್ಟಿವಿಟೀಸ್ ಮಾಡಬಾರ್ದಂತ ಆರ್ಡರ್ ಕೊಟ್ಟಿದ್ದಾರೆ ಕಂದಾಯ ಇಲಾಖೆಯಿಂದ. ಆ ಕಂದಾಯ ಇಲಾಖೆಯಿಂದ ಆರ್ಡರ್ ಇರುವಾಗ ಪುನರಪಿಯಲ್ಲಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಮಾಡಲಿಕ್ಕೆ ಸರ್ಕಾರ ದುಡ್ಡು ಕೊಡ್ಲಿಕ್ಕೆ ಆಗುದಿಲ್ಲ, ದುಡ್ಡನ್ನು ಹಾಕ್ಲಿಕ್ಕೆ ಆಗುದಿಲ್ಲ. ಅದು ಸುರಿಗೆ ಏನಂತೇಳಿ ಇತ್ಯರ್ಥ ನಂತರ ಮುಂದಿನ ಹಂತದಲ್ಲಿ ಹೋಗಬೇಕು. ನಮ್ಮ ಇಚ್ಛೆ ಇಷ್ಟೇ, ಮುಂದಿನ ದಿನದಲ್ಲಿ ಅದನ್ನು ಸುಂದರವಾದ ಅಲ್ಲಿ ಮೂರ್ತಿ ಆಗಬೇಕು, ಅದು ಪ್ರವಾಸೋದ್ಯಮ ತಾಣ ಆಗಬೇಕು. ಆದರೆ ಈ ನಿರ್ಮಿತಿ ಕೇಂದ್ರ ಮತ್ತೆ ಕೃಷ್ಣ ನಾಯಕ್ ಕೃಷ್ಣ ವರ್ಲ್ಡಿನ ಮೂಲಕ ಆಗಬಾರ್ದು. ಅದು ಸರಿಯಾದ ಗೊತ್ತಿದ್ದ ಜನರ ಮೂಲಕ ಆಗಬೇಕು. ಪುನಃ ಹಾಕಿ ಪುನಃ ತೆಗಿಲಿಕ್ಕಲ್ಲ, ಯಾಕಂದ್ರೆ ಅವರೇ ಒಪ್ಕೊಂಡಿದ್ದಾರೆ ಅದು ಫೌಂಡೇಶನ್ ಅಷ್ಟಕ್ಕಿಲ್ಲ, ಅದು 15 ಟನ್ ಧಾರಣೆಯನ್ನು ತಗೊಳ್ಳುವ ದೊಡ್ಡ ಫೌಂಡೇಶನ್ ಅಲ್ಲ ಅಂತ. ಅದರಿಂದ ಅದು ಬಿಲ್ಡಿಂಗ್ನ ಫೌಂಡೇಶನ್ ಬುಡದಿಂದ ತೆಗೆದೇ ಪುನರಪಿ ಅದನ್ನು ಸ್ಥಾಪಿಸಬೇಕು ಅಂತೇಳಿ ಹೇಳುತ್ತಾ, ಇದು ಯಾವುದೇ ಮೂರ್ತಿಯನ್ನು ಇಲ್ಲಿಂದ ತೆಗಿಬಾರದು, ಕಂಪ್ಲೀಟ್ ತನಿಖೆ ಮುಗಿಬೇಕು. ಅಲ್ಲಿ ತನಕ ತಾವು ಮಾಧ್ಯಮದವರು ಸ್ವೀಕರಿಸಿ ಈ ವಿಷಯವನ್ನು ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ಬೇಕಂತ ನಿಮ್ಮ ಹತ್ರ ಹೇಳಿಕೊಳ್ತಾ ನಾನು ನಿಮ್ಮ ಹತ್ರ ಎಲ್ಲ ವಿನಂತಿಸ್ಕೊಳ್ತೇನೆ.